Tipu ನಮ್ಮೂರವರೇ ಅಲ್ವಾ? ಮೈಸೂರವರು ಹೊರದೇಶದವರು? ಇಲ್ಲಿಯವರು ತಾನೆ. ಅವರು ದೇವದಾಸಿ ಪದ್ಧತಿ ರದ್ದು ಮಾಡಿಲ್ವಾ? ಲ ಉಳುವವನಿಗೆ ಭೂಮಿ ಒಡೆ ಅಂತ ಲ್ಯಾಂಡ್ ರಿಫಾರ್ಮ್ಸ್ ತಂದವರು ಅವರೇ ಅಲ್ವಾ? ಇಡೀ ಭಾರತ ದೇಶಕ್ಕೆ ಸಿರಿಕಲ್ಚರ್ ತಂದವರು ಅವರೇ ಅಲ್ವಾ? ಪೇಶ್ವೆಗಳು ಮಹಾರಾಷ್ಟ್ರದಿಂದ ಬಂದು ಶೃಂಗೇರಿ ಶಾರದಾ ಪೀಠದಲ್ಲಿ ಚಿನ್ನದ ಕಳಸ ಹೊತ್ಕೊಂಡು ಹೋದಾಗ ಅವ್ರಿಗೆ ಕ್ಷಮಾಪಣೆ ಪತ್ರ ಬರೆದು ಅವ್ರ ಜೊತೆಲಿ ಹೋರಾಟ ಮಾಡಿ ಮತ್ತೆ ವಾಪಸ್ ತಂದು ಶ ಶೃಂಗೇರಿ ಶಾರದಾ ಪೀಠಕ್ಕೆ ಒಪ್ಪಿಸ್ಲಿಲ್ವಾ? ಇಲ್ಲಿ ಗಂಟೆ ಆ ಕಡೆ ಮಸೀದಿ ಎರಡು ಸಮತೋಲನ ಅಲ್ಲೇ ಕೂತ್ಕೊಂಡು ಸಾಮರಸ್ಯ ಕಾಪಾಡಲಿಲ್ವಾ? ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಲಿಲ್ವಾ? Why people are talking like this?
ಈಗ ಆಲ್ರೆಡಿ ನಾಲ್ವಡಿ
ಬಟ್ ನಾಲ್ವಡಿ
ಅಲ್ರಿ, ಸಿ ವೈ ಅದು ಅದು ಬೇರೆ ಮಾತು.
ಕೃಷ್ಣರಾಜರ ಹೆಸರನ್ನ ಇದು ಮಾಡಿದ್ದು
ನಾಲ್ವಡಿ ಕೃಷ್ಣರಾಜ ಒಡೆಯರ ಬಗ್ಗೆ ಹೆಸರಿಡೋ ಬಗ್ಗೆ ತಕರಾರಿಲ್ಲ. ಟಿಪ್ಪು ಏನು ಅವನೇನು ಈ ದೇಶದ್ರೋಹಿ ಥರ ಚಿತ್ರಿಸಿದಾಗೆ ಅವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಈಗ ನಾ ಹೇಳಿದ್ದಲ್ಲೇನು, ದೇವದಾಸಿಯಾಗಿ ಬಳಸ್ತಿದ್ದವ್ರು ಯಾರನ್ನ? ಎಲ್ಲ ಶೂದ್ರ ಸಮುದಾಯವ್ರನ್ನಲ್ವಾ? ರದ್ದು ಮಾಡಲಿಲ್ವ ಅವನು? ಉಳುವವನೇ ಭೂಮಿಯೋಡು ಕಾಯ್ದೆ ತರಲಿಲ್ವಾ? ಸಿರಿಕಲ್ಚರ್ ತಂದಿದ್ದೆ ಅವರು. ಕನ್ನಂಬಾಡಿ ಕಟ್ಟದ ಅಡಿಗಲ್ಲಿ ನೋಡಿ ಟಿಪ್ಪು ಹಾಕಿರೋದು ನೀವು ನೋಡಿ, ದಯವಿಟ್ಟು ದಯವಿಟ್ಟು ನೋಡಿ ಸ್ವಾಮಿ.
ಸರ್, ಬಟ್ ನೀವೇ ನಿಮ್ಮದೇ ಸರ್ಕಾರ ನಾಲ್ವಡಿ ಅವರ ಹೆಸರನ್ನ ಶಿಫಾರಸ್ ಮಾಡಿತ್ತು.
ಅದು ಈಗ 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 ಅವ್ರ ಹೆಸರಿಡೋ ಬಗ್ಗೆ ತಕರಾರೇ ಇಲ್ವಲ್ಲ.
ಆದರೆ ಈಗ ಹೆಸರು ಬದಲಾಯಿ
ಕೆಲವ್ರು ಹೇಳ್ತಾರೆ, ಅಭಿಪ್ರಾಯ ಹೇಳ್ತಾರೆ. ಅಭಿಪ್ರಾಯ ಹೇಳದೆ ಅಪರಾಯ ಅಪರಾಧನ? ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇಲ್ವಾ? ಹಾಂ, ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇಲ್ವೇನಪ್ಪ ಕಾನ್ಸ್ಟಿಟ್ಯೂಷನಲ್ಲಿ? ಸಂವಿಧಾನ ಉಪ್ಪಿಟ್ಟಕ್ಕೆ ಓದ್ಕೆ ಅಂತ ಓದಿ ಅಂತ ಹೇಳಿರೋದು ಅದಕ್ಕೆ.
ಬಟ್ ಅದು ಸರ್ಕಾರದ ನಿರ್ಧಾರ ಅಲ್ವಾ?
ಹಾಂ,
ಅದು ಸರ್ಕಾರದ ನಿರ್ಧಾರ ಅಲ್ಲ ಹಾಗಾದ್ರೆ.
ಅಭಿಪ್ರಾಯ ಹೇಳಿದ ಸರ್ಕಾರ ಯಾವುದಕ್ಕೂ ಇನ್ನೂ ತೀರ್ಮಾನ ಮಾಡಿಲ್ವಲ್ಲ.
ಅಲ್ಲ, ಯಾಕಂದ್ರೆ ನಿಮ್ಮದೇ ಸರ್ಕಾರದಲ್ಲಿದ್ದಾಗ,
ಈಗ ನಾಲ್ಕಕ್ಕೆ ಇಡಬೇಕು ಅಂತ ಸ ವಿಧಾನಸಭೆಯಲ್ಲಿ ಹೇಳಿದ್ವಿ, ಯುನಾನಿಮಸ್ ರಾಜೀನಾಮೆ ಕೇಂದ್ರ ಸರ್ಕಾರ ಮಾಡಿದ್ವಿ. ಮೈಸೂರಿಗೆ ಏನು ಮಾಡಬೇಕು ಅಂತ ತೀರ್ಮಾನ ಮಾಡಿಲ್ಲ. ಸಮಯ ಬಂದಾಗ ಅದನ್ನು ತೀರ್ಮಾನ ಮಾಡ್ತೀವಿ.
ಅಂದ್ರೆ ಈ ಅಲ್ಲ, ಇರೋ ಹೆಸರು ಜೊತೆಗೆ ಇನ್ನೂ ಹೆಸರುಗಳು ಆ್ಯಡ್ ಆಗ್ತಾವ ಅಂತ.
ಯಾಕಂದ್ರೆ ನಿಮ್ಮದೇ ಕ್ಯಾಬಿನೆಟ್ ಅಲ್ಲಿ ಆಗಿತ್ತು ಡಾಕ್ಟರ್.
ಬರ್ಬೋದು, ನಿಮ್ಮ ಹೆಸರು ಹೇಳ್ಬೋದು, ಯಾರಿಗೆ ಗೊತ್ತು?
ಅಲ್ಲ ಡಾಕ್ಟರ್, ತಮ್ಮದೇ Cabinet ಅಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತೀರ್ಮಾನ ಆಗ್ಬಿಟ್ಟಿದೆ ನಾಲ್ವಡಿಯವರ ಹೆಸರು ಅಂತ.
I don't know.
ಈಗ ಮತ್ತೆ ಅದು ಟಿಪ್ಪು.
ಹಿಡ್ಕಲ್ಲ
ಹಾ,
ತೀರ್ಮಾನ ಆಗಿರೋದು ಕ್ಯಾಬಿನೆಟ್ಟು ನಾವು ಬೇಡ ಅಂತ ಹೇಳಿದವ.
ಹೌದು,
ಸಮ್ ಪೀಪಲ್ ಸೇಸ್ ಇವರು ಇಡಿ ಅಂತ, ಸಮ್ ಪೀಪಲ್ ಸೇಸ್ ಬೇಡ ಅಂತ. ಬಟ್ ನೀವು ಚರಿತ್ರೆ ನೋಡಬೇಕಲ್ಲ, ಅವ್ರು ಇಡೋದು ಬಿಡೋದು ಬೇಡೋದು ಆಮೇಲೆ. Who is Tipu? Is not a warrior. Hyderabad Nizam ಇವರು ಸಂಬಂಧ ಬಳಸ್ಬೇಕು ಅಂತಮ್ಮ, ಅವನು ಬ್ರಿಟಿಷರ ಏಜೆಂಟು, ಅವನಿಗೆ ಸಂಬಂಧ ನನಗೆ ನನ್ನ ಮಗಳನ್ನ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳಿದ ಟಿಪ್ಪು. ಇವರೆಲ್ಲ ಹಿಸ್ಟ್ರಿ ಗೊತ್ತಿರಬೇಕಲ್ವಾ? Is an emissary of British, I will not establish any relationship with him ಅಂತ ಹೇಳಿದವರು. ಇಷ್ಟೆಲ್ಲ ಚರಿತ್ರೆ ಇರುವಾಗ ಸುಮ್ಮನೆ ಯಾವುದೋ ಒಂದು ದೃಷ್ಟಿನಲ್ಲಿ ಯಾವುದೋ ಒಂದು ಧರ್ಮ ಸೇರಿಬಿಟ್ರೆ, ಒಬ್ಬ ಧರ್ಮಕ್ಕೆ ಸೇರಿದ್ರೆ ಇನ್ನೊಬ್ಬ ಧರ್ಮ ವಿರೋಧ ಮಾಡಬೇಕು ಅಂತ ಇದೆಯಾ ಕಾ ಸಂವಿಧಾನದಲ್ಲಿ?
ಬಟ್ ಅವರು ಮುಸ್ಲಿಂ ಅನ್ನೋ ಕಾರಣಕ್ಕಷ್ಟೇ ವಿರೋಧ ಮಾಡ್ತಾ ಇದ್ದಾರೆ.
ಮತ್ತು ಏನು ಯಾವ ಧರ್ಮ ಸಂವಿಧಾನಕ್ಕೆ ಮೇಲಿದೆ? ಎಲ್ಲ ಈಕ್ವಲ್ ಅಲ್ವಾ? ಅವ್ರ ಧರ್ಮ ಅವ್ರಿಗೆ, ಇವ್ರ ಧರ್ಮ ಇವ್ರಿಗೆ, ನಮ್ಮ ಧರ್ಮ ನಮಗೆ. ಅತ್ತನೇ ಸಂವಿಧಾನ ಹೇಳಿರೋದು. Why people are poking their nose every now and then when the constitution says very clearly ಅಲ್ವಾ?